ಅನಧಿಕೃತ ಲೇಔಟ್ಗಳಿಗೆ ಈ ಖಾತಾ ಸೌಲಭ್ಯವಿಲ್ಲ: ಪೌರಾಯುಕ್ತ ವಿರೂಪಾಕ್ಷಮೂರ್ತಿ. ಗಂಗಾವತಿ: ಸರ್ಕಾರದ ಆದೇಶದ ಅನ್ವಯ ನೂತನವಾಗಿ ಲೇಔಟ್ ನಿರ್ಮಾಣ ಕಾರ್ಯ ಹೆಚ್ಚುತ್ತಿದ್ದು, ಯಾವುದೇ ಪರವಾನಗಿ ಇಲ್ಲದೆ ನಿರ್ಮಿಸಲಾದ ಲೇಔಟ್ ಖರೀದಿಗಾರ ಮಾಲೀಕರಿಗೆ ಈ ಖಾತಾ ಸೌಲಭ್ಯ ದೊರೆಯುವುದಿಲ್ಲ ಎಂದು ನಗರಸಭೆಯ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಹೇಳಿದರು. ಅವರು ಶುಕ್ರವಾರ ನಗರಸಭೆಯ ಸಭಾಂಗಣದಲ್ಲಿ ನಗರಸಭೆಯ ಅಧ್ಯಕ್ಷ ಮೌಲಾ ಸಾಬ್, ಉಪಾಧ್ಯಕ್ಷ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಮೇಶ್ ಚೌಡಿಕೆ ನೇತೃತ್ವದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, 2024 ಮಾರ್ಚ್ ಅಂತ್ಯದೊಳಗೆ ಅಧಿಕೃತ ಇರುವ ಆಸ್ತಿಗಾರರಿಗೆ ಅರ್ಜಿ ನಮೂನೆಯ 3 ಈ ಖಾತಾದ ಮೂಲಕ ಮನೆ ಬಾಗಿಲಿಗೆ ತಲುಪಿಸಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಅಗತ್ಯವುಳ್ಳ ದಾಖಲೆಗಳ ಮಾಲೀಕತ್ವ, ಖರೀದಾರ ನೋಂದಣಿ ಪ್ರಕ್ರಿಯೆ, ಅಗತ್ಯ ಮೂಲ ದಾಖಲಾತಿ ಜೊತೆಗೆ ಈ ಖಾತಾ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ಇತ್ತೀಚೆಗೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಖಾಸಗಿ ಲೇಔಟ್ ನಗರಸಭೆ, ನಗರ ಪ್ರಾಧಿಕಾರ ಅನುಮತಿ ಇಲ್ಲದೆ ಕಡಿಮೆ ವೆಚ್ಚದಲ್ಲಿ ಪ್ಲಾಟ್ಗಳನ್ನು ನಿರ್ಮಿಸಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಅವುಗಳಿಗೆ ಯಾವುದೇ ಮೂಲಭೂತ ಸೌಲಭ್ಯ ಕಲ್ಪಿಸಲು ಅವಕಾಶವಿಲ್ಲವೆಂದು ಸ್ಪಷ್ಟಪಡಿಸಿದರು. ಒಟ್ಟಾರೆ ಗಂಗಾವತಿ ನಗರಸಭೆ ವ್ಯಾಪ್ತಿಯ ವಿವಿಧ ಆಸ್ತಿಗಳ ಮಾಲೀಕರು ಸಂಬಂಧಿಸಿದ ಅಗತ್ಯ ದಾಖಲೆಗಳನ್ನು ಕಲ್ಪಿಸಿ ಅಧಿಕೃತವಾಗಿ ಈ ಖಾತಾ ಪಡೆದುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಇವತ್ತಿನ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರುವ ನಮ್ಮ ಗಂಗಾವತಿ ನಗರಸಭೆ ಪ್ರತಿನಿಧಿಗೆ ಹಾಗೂ ಸನ್ಮಾನ್ಯ ಅಧ್ಯಕ್ಷರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ರಿಗೆ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಗಂಗಾವತಿ ನಗರ ಹಾಗೂ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ ಮೇರೆಗೆ 11/2/2025ರಂದು ಅಂತಿಮವಾಗಿ ಗೆಜೆಟ್ ನೋಟಿಫಿಕೇಶನ್ ಆದ ಪ್ರಕಾರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ಕರ್ನಾಟಕ ರಾಜ್ಯದ ಸಂಬಂಧಪಟ್ಟ ಹಾಗೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಗಂಗಾವತಿ ಕೂಡ ಒಂದು ನಗರ ಸ್ಥಳೀಯ ಸಂಸ್ಥೆ ಇರುತ್ತದೆ. ಅದರಂತೆ ಎ ಖಾತೆ ಮತ್ತು ಬಿ ಖಾತೆ ಅಂಥೇಳಿ ಒಂದು ಸಪ್ರೇಟಾಗಿ ಅಮೆಂಡ್ಮೆಂಟ್ ಆಗಿರುತ್ತೆ. ಒಂದು ಆ ಅಧಿಸೂಚನೆ ಪ್ರಕಾರ ನಗರದಲ್ಲಿ, ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಆಸ್ತಿಗಳಿರ್ತವೆ, ಆ ಆಸ್ತಿ ಎಷ್ಟು ಬಡಾವಣೆಗಳು, ಆ ಬಡಾವಣೆಗಳಲ್ಲಿ ಎಷ್ಟು ಆಸ್ತಿ ಇರ್ತವೆ, ಆ ಆಸ್ತಿಗಳಲ್ಲಿ ಎ ಎಷ್ಟು, ಬಿ ಎಷ್ಟು, ಎ ಅಂದರೆ ಅಧಿಕೃತ, ಬಿ ಅಂದರೆ ಅನಧಿಕೃತ ಅಂತ ನಾವು ಅದನ್ನು ಸಪ್ರೇಟ್ ಸಪ್ರೇಟಾಗಿ ಒಂದು ಬೈಫರ್ಕೇಷನ್ ಆಗಿದೆ. ಅದರಂತೆ ಎ ಖಾತೆಗೆ ಸಂಬಂಧಪಟ್ಟ ಹಾಗೆ ಅಧಿಕೃತ ಬಡಾವಣೆಗಳಿಗೆ ಎ ಖಾತೆ ಅಂತೇಳಿ ನಾವು ನಮೂನೆ 3ನ್ನು ಇಶ್ಯೂ ಮಾಡ್ತೀವಿ. ಅದೇ ರೀತಿಯಾಗಿ ಅನಧಿಕೃತ ಬಡಾವಣೆಗಳಿಗೆ ನಾವು ಬಿ ಖಾತೆಯನ್ನು ಇಶ್ಯೂ ಮಾಡ್ತೀವಿ. ಎ ಖಾತೆಗೆ ಸಂಬಂಧಪಟ್ಟ ಹಾಗೆ ನಗರ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಆಗಿರುವ ಆಸ್ತಿಗಳು ಮತ್ತು ನಗರ ಯೋಜನಾ ಪ್ರಾಧಿಕಾರ ಇಲ್ಲದೆ ಈ ಹಿಂದೆ ನಗರಸಭೆ ಅನುಮೋದಿಸಿದ ಬಡಾವಣೆಗಳು ಮತ್ತು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಎ ಖಾತೆಯನ್ನು ಈ ಹಿಂದೆ ನೀಡಲಾಗುತ್ತಿತ್ತು. ಅದೇ ರೀತಿಯಾಗಿ ಅನಧಿಕೃತ ಬಡಾವಣೆಗಳಲ್ಲಿ ನಾವು ಅನಧಿಕೃತ ಆಸ್ತಿಗಳಿಗೆ ಯಾವುದೇ ರೀತಿಯ ಬಡಾವಣೆಗಳು ಇದಕ್ಕೆ ಫಾರ್ಮ್ ನಂಬರ್ 3ಯನ್ನು ನಾವು ಕೊಡ್ತಿದ್ದಿಲ್ಲ. ಅದರ ಪ್ರಯುಕ್ತ ಮಾನ್ಯ ಘನ ಸರ್ಕಾರ ಒಂದು ಆದೇಶ ಮಾಡಿ ಸಾರ್ವಜನಿಕರಿಗೆ ಹಾಗೂ ಅನಧಿಕೃತ ಬಡಾವಣೆಗಳಲ್ಲಿ ವಾಸಿಸುವ ಎಲ್ಲ ಸಾರ್ವಜನಿಕರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಆ ಬಿ ಖಾತೆ ಎಂದು ಪಡೆಯುವ ಮುಖಾಂತರ ಅವರಿಗೆ ಸ್ಥಳೀಯವಾಗಿ ಟ್ರಾನ್ಸ್ಫರ್ ಮಾಡೋದಾಗಲಿ ಅಥವಾ ಇನ್ನುಳಿದ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸೋದಾಗಲಿ ಅದಕ್ಕೆ ಅನುಕೂಲವಾಗುವಂತೆ ಈ ಒಂದು ಕಾಯ್ದೆಯನ್ನು ಮಾಡಲಾಗಿರುತ್ತೆ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 30,000 ಆಸ್ತಿಗಳಿದ್ದು ಅದರಲ್ಲಿ ಈಗಾಗಲೇ 16-17 ಸಾವಿರ ಆಸ್ತಿಗಳಿಗೆ ನಾವು ಈಗಾಗಲೇ ನಮೂನೆ ಎ ಅನ್ನು ಫಾರ್ಮ್ ನಂಬರ್ 3ಯನ್ನು ನೀಡಲಾಗಿರುತ್ತೆ. ಇನ್ನು 13,000 ಪ್ರಾಪರ್ಟಿಯಲ್ಲಿ 5,000 ಪ್ರಾಪರ್ಟಿ ಅನಧಿಕೃತವಾಗಿರ್ತವೆ.
ಅನಧಿಕೃತ.
ಅನಧಿಕೃತ 5,000 ಪ್ರಾಪರ್ಟಿ. ಇನ್ನು ಉಳಿದ ಪ್ರಾಪರ್ಟಿ ಏನಿರ್ತವೆ ಅದು ಅಧಿಕೃತವಾಗಿರ್ತವೆ. ಅದು ಅವರಿಗೆ ಈ ತಂತ್ರಾಂಶದಲ್ಲಿ ಅವರ ಒಂದು ಡೋರ್ ಟು ಡೋರ್ ಮನೆಗಳಿಗೆ ಹೋಗಿ, ಆಸ್ತಿ ಮಾಲೀಕರ ಮನೆಗಳಿಗೆ ಹೋಗಿ ಡಾಕ್ಯುಮೆಂಟನ್ನು ಕಲೆಕ್ಟ್ ಮಾಡಿ ಆ ಡಾಕ್ಯುಮೆಂಟ್ ಪ್ರಕಾರ ನಮಗೆ ಈ ತಂತ್ರಾಂಶದಲ್ಲಿ ನಾವು ಒಂದು ಅಪ್ಲೋಡ್ ಮಾಡಿ ಅವರಿಗೆ ಫಾರ್ಮ್ ನಂಬರ್ 3ಯನ್ನು ನೀಡುವ ಒಂದು ಪ್ರಕ್ರಿಯೆ ಚಾಲನೆಯಲ್ಲಿರ್ತದೆ ಈಗಾಗಲೇ. ಇನ್ನು ಉಳಿದ ಬಿ ಖಾತೆಗೆ ಸಂಬಂಧಪಟ್ಟ ಹಾಗೆ 5,000 ಖಾತೆಗಳು ನಮ್ಮ ಅನಧಿಕೃತ ಬಡಾವಣೆಗಳಲ್ಲಿ ಏನಿದ್ದಾವೆ ಅವರಿಗೆ ನಾವು ಈಗಾಗಲೇ ಬಿ ಖಾತೆಯನ್ನು ನೀಡಲು ಎಲ್ಲ ಸಂಸಿದ್ಧರಾಗಿರುತ್ತೇವೆ. ಈಗ ನಮ್ಮಲ್ಲಿ ಬಿ ಖಾತೆ ನೀಡಬೇಕಾದ್ರೆ ಸಪ್ರೇಟಾಗಿ ಅದನ್ನು ಒಂದು ರಿಜಿಸ್ಟ್ರನ್ನು ಮೇಂಟೈನ್ ಮಾಡಿ ಅವ್ರ ಕಡೆಯಿಂದ ದಾಖಲಾತಿಗಳನ್ನು ತಗೊಂಡು ಆ ದಾಖಲಾತಿಗಳ ಪ್ರಕಾರ ನಮ್ಮಲ್ಲಿ ಪರಿಶೀಲನೆ ಮಾಡಿ ಮತ್ತು ಅವ್ರದ್ದು ಏನು ಡಾಕ್ಯುಮೆಂಟ್ ಇದೆ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು, ಆಮೇಲೆ ನಮ್ಮಲ್ಲಿ ಈಗಾಗಲೇ ಖಾತೆ ಆಗಿರುವ ಬಗ್ಗೆ ದಾಖಲೆಗಳು, ಅವೆಲ್ಲ ದಾಖಲೆಗಳ ಮುಖಾಂತರ ಅವರು 2024-25ನೇ ಸಾಲಿಗೆ ಮುನ್ಸಿಪಾಲಿಟಿಗೆ ಪಾವತಿ ಮಾಡಬೇಕಾಗಿರುತ್ತೆ.
SAS ಅಂದರೆ?
ಸ್ವಯಂ ಘೋಷಿತ ಆಸ್ತಿ, ಪ್ರಾಪರ್ಟಿ ಟ್ಯಾಕ್ಸ್.
ಆ ರಿಜಿಸ್ಟರ್ ದಾಖಲಾತಿ ಯಾವಾಗ ಆಗಿದೆ, ನಮಗೆ ಏನು ಟ್ಯಾಕ್ಸ್ ಕಟ್ಟಿದ್ದಾರೆ ಅವರು, ಅದರಂತೆ ಈಗ 2024-25 ಸಾಲಿಗೆ ಎರಡು ಪಟ್ಟು ಆಸ್ತಿಯನ್ನು ನಾವು ಅವರು ಆಸ್ತಿ ಮಾಲೀಕರು ಪಾವತಿ ಮಾಡಿ ನಮಗೆ ಅರ್ಜಿಯನ್ನು ಸಲ್ಲಿಸಿದರೆ ಆ ದಾಖಲಾತಿಗಳನ್ನು ನಾವು ಈ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿ ಅವ್ರಿಗೆ ನಮೂನೆ 3 ನೀಡಲು ಈಗಾಗಲೇ ಸಂಸಿದ್ಧರಾಗಿದ್ದೇವೆ. ಎಲ್ಲ ಅಫಿಷಿಯಲ್ಸ್ಗೆ ಇದ್ರ ಬಗ್ಗೆ ನಾವು ಒಂದು ಟ್ರೈನಿಂಗನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ
3A, 3B ಎರಡು.
3A and 3B. 3A ಈಗಾಗಲೇ ನೀಡ್ತಾ ಇದ್ವಿ. ಈಗ 3B ಈಗ ಎಲ್ಲ ರೆಡಿ ಮಾಡ್ಕೊಂಡ ಪ್ರಕಾರ ಇವತ್ತಿನಿಂದಲೇ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಗರಸಭೆ ವ್ಯಾಪ್ತಿಯಲ್ಲಿ ಈ ಹಿಂದೆ ನಮಗೆ ಫಾರ್ಮ್ ನಂಬರ್ 3 ಕೊಡ್ತಾ ಇಲ್ಲ, ನಮ್ಗೆ ಫಾರ್ಮ್ ನಂಬರ್ 3 ಕೊಡ್ತಾ ಇಲ್ಲ ಅಂತೇಳಿ ಕೆಲವು ಆಸ್ತಿ ಮಾಲೀಕರು ಭಾಳಷ್ಟು ಜನ ಬಂದು ಹೇಳ್ತಾ ಇದ್ದರು. ಅದೇ ರೀತಿಯಾಗಿ ಅವರಿಗೆ ಅನುಕೂಲ ಆಗುವಂತೆ ಮಾನ್ಯ ಘನ ಸರ್ಕಾರದ ಒಂದು ಆದೇಶದ ಪ್ರಕಾರ ಈಗ ನಾವು 10/9/2024ರ ಒಳಗಡೆ ಇರುವ ಆಸ್ತಿಗಳಿಗೆ
10/9/2000.
10/9/2024 ಒಳಗಡೆ ಇರುವ ಆಸ್ತಿಗಳಿಗೆ ಮಾತ್ರ ನಾವು Before that ಇರುವ ಆಸ್ತಿಗಳಿಗೆ ಮಾತ್ರ ನಾವು ಫಾರ್ಮ್ ನಂಬರ್ 3ಯನ್ನು ಬಿ ಖಾತೆಯನ್ನು ನಾವು ನೀಡ್ತೀವಿ.
ಬಿಫೋರ್ that.
ಅದಾದ ನಂತರ ಇದು 3 ತಿಂಗಳ ಅವಧಿಗೆ ಮಾತ್ರ ಇರುತ್ತೆ, ಇದು ಕಂಟಿನ್ಯೂ ಆಗೋದಿಲ್ಲ. ಈ 3 ತಿಂಗಳ ಅವಧಿಯಲ್ಲಿ ಯಾರ್ಯಾರು ಯಾರ್ಯಾರು ಅನಧಿಕೃತ ಬಡಾವಣೆಗಳಲ್ಲಿ ವಾಸ ಆಗ್ತಾ ಇದ್ದಾರೆ, ತಮ್ಮದು ದಾಖಲೆಗಳನ್ನು, ನೋಂದಾಯಿತ ದಾಖಲೆಗಳನ್ನು ನಮಗೆ ಸಲ್ಲಿಸಬೇಕು. ಸಲ್ಲಿಸಿದರೆ ಅವ್ರಿಗೆ ಇಮಿಡಿಯೇಟಾಗಿ ನಾವು ಫಾರ್ಮ್ ನಂಬರ್ 3ಯನ್ನು ನೀಡುವ ಒಂದು ವ್ಯವಸ್ಥೆ ನಾವು ಮಾಡಲಾಗುವುದು.
ಒಂದು ಡೌಟು
ಅವ್ರಿಗೆ ನೋಂದಾಯಿತ ದಾಖಲೆ ಅಂದರೆ ಏನು, ರಿಜಿಸ್ಟರ್ ಡಾಕ್ಯುಮೆಂಟು, ವಿಭಾಗ ಪತ್ರ, ದಾನ ಪತ್ರ, ಆಮೇಲೆ 94 CCಯಲ್ಲಿ ಕೊಟ್ಟಿರೋ ಒಂದು ಹಕ್ಕುಪತ್ರಗಳು, ಈ ಥರ ಇರ್ತವೆ.
Press meet ಮಾಡ್ತೀವಿ.
ಅದರ ಪ್ರಕಾರ ನಮಗೆ ಅವ್ರ ದಾಖಲಾತಿಗಳನ್ನು ನಮಗೆ ಕೂಡಲೇ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಬೇಕು. ಆಮೇಲೆ ನಾವು ಈಗಾಗಲೇ ಆಟೋ ಅನೌನ್ಸ್ಮೆಂಟನ್ನು ಮಾಡಿಸ್ತಾ ಇದ್ದೀವಿ. ಆಮೇಲೆ ಎಲ್ಲ ಮೂಲ ಏನು ಬಡಾವಣೆಗಳಲ್ಲಿ ನಾವು ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಹ್ಯಾಂಡ್ ಬಿಲ್ಸನ್ನು ಕೊಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಬಗ್ಗೆ. ನಮ್ಮ ಒಂದು ಎಲ್ಲ ಸಿಬ್ಬಂದಿಗಳು ಎಲ್ಲ ವಾರ್ಡುಗಳಲ್ಲಿ ಕೂಡ ಸಹ ಅದನ್ನು ನಮ್ಮದು ಒಂದು ಏನು ಬ್ಯಾನರ್ ಇದೆ, ಆ ಬ್ಯಾನರ್ ಮುಖಾಂತರ ಈ ಖಾತೆ ನೀಡೋ ಬಗ್ಗೆ ಎಲ್ಲ ಕಡೆಗೂ ನಿನ್ನೆ ಎಲ್ಲ ತಿರುಗಾಡಿ ಪಬ್ಲಿಕ್ಗೆಲ್ಲ ಹೇಳಿ ಬಂದಿದ್ದಾರೆ. ಅದರ ಪ್ರಕಾರ ನಾವು ಇದನ್ನು ಚಾಲನೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅದನ್ನು ಕ್ರಮ ಜರುಗಿಸಲಿಕ್ಕೆ ಈಗ ಸಿದ್ಧರಿದ್ದೀವಿ. ಇವತ್ತಿನಿಂದ ನಾವು ಚಾಲನೆ ಮಾಡ್ತೀವಿ. ಅಪ್ ಟು 3 ಮಂತ್ಸು. 3 ಮಂತ್ಸ್ ಆದಮೇಲೆ ನಮ್ದು ಆಗಿಲ್ಲ, ನಿಮ್ದು ಆಗಿಲ್ಲ ಅಂತೇಳಿ ಯಾರೂ ನಮ್ಮ ಹತ್ರ ಕಂಪ್ಲೇಂಟ್ ಬರೋಂಗಿಲ್ಲ. ಖಾತೆ ಅವರು ಎಲ್ಲರೂ ಬಂದು ತಮ್ಮ ತಮ್ಮ ಆಸ್ತಿಗಳಿಗೆ ಫಾರ್ಮ್ ನಂಬರ್ 3ಯನ್ನು ಪಡೆಯಬೇಕು.
ಸರ್, ಒಂದು
ಆಮೇಲೆ ಇನ್ನು ಮುಂದೆ ಯಾವುದೇ ರೀತಿಯ ಅನಧಿಕೃತ ಬಡಾವಣೆಗಳಿಗೆ ಅವಕಾಶ ಇಲ್ಲ. ನಿರ್ಮಾಣ ಮಾಡಿದ್ದಲ್ಲಿ ಅವ್ರ ಮೇಲೆ ಸೂಕ್ತ ರೀತಿಯಾಗಿ ಕಾನೂನು ಕ್ರಮ ಜರುಗಿಸಲಾಗುತ್ತದೆ.
ಸರ್, 3 ತಿಂಗಳು ಮತ್ತೆ ಎಕ್ಸ್ಟೆಂಡ್.
ಅವ್ರ ಮೇಲೆ ಕ್ರಮವನ್ನು ನಾವು ಜರುಗಿಸ್ತೀವಿ. ವಿತ್ ಟೌನ್ ಪ್ಲಾನಿಂಗ್ ಅವರು ನಾವು ಇಬ್ಬರೂ ಕೂಡಿ ಅದನ್ನು ಕ್ರಮ ಜರುಗಿಸ್ತೀವಿ.
ಸರಿ, ಉದಾಹರಣೆಗೆ.
ಈ ಕಚ್ಚಾ ಲೇಔಟ್ಗಳಲ್ಲಿ ಯಾರು ಪ್ಲಾಟನ್ನು ತಗೋಬೇಡ್ರಿ ದಯಮಾಡಿ. ಏಕೆಂದರೆ ಅದು ಭೂ ಪರಿವರ್ತನೆ ಆಗಿರೋದಿಲ್ಲ, ಮತ್ತು ಆಮೇಲೆ ಟೌನ್ ಪ್ಲಾನಿಂಗ್ ಅಪ್ರೂವ್ ಆಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ಮೂಲಭೂತಗಳಿಗೆ ನೀವು ವಂಚಿತರಾಗ್ತೀರಿ. ನಿಮಗೆ ಯಾವುದೇ ರೀತಿಯ ಸರ್ಕಾರಿ ಸೌಲಭ್ಯಗಳು ಸಿಗೋದಾಗಲಿ, ಬ್ಯಾಂಕ್ ಸೌಲಭ್ಯಗಳು ಸಿಗೋದಾಗಲಿ ಆಗೋದಿಲ್ಲ. ದಯಮಾಡಿ ಕಚ್ಚಾ ಲೇಔಟ್ಗಳಲ್ಲಿ ಯಾರು ನೀವು ನಿವೇಶನವನ್ನು ಕಡಿಮೆ ಬೆಲೆಗೆ ಮಾರ್ತಾರೆ ಅಂತೇಳಿ ತಗೋಬೇಡ್ರಿ. ಮುಂದೆ ಏನಾಗುತ್ತೆ, ಮೂಲಭೂತ ಸೌಕರ್ಯಗಳು ಮಾಡಬೇಕಂದ್ರೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ. ಅಪ್ರೂವ್ಡ್ ಲೇಔಟ್ ಇದ್ದರೆ ನಾವು ಅದನ್ನು ಮಾಡ್ತೀವಿ, ಅನ್ಅಪ್ರೂವ್ಡ್ ಲೇಔಟ್ ಇದ್ದರೆ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತೆ ಸುಮ್ಮನೆ ಏನಾಗುತ್ತೆ, ಸಮಸ್ಯೆಗಳು ಒಂದೊಂದು ಒಂದು ಒಂದು ನಂತರ ಒಂದು, ಒಂದು ನಂತರ ಒಂದು ಉದ್ಭವ ಆಗುತ್ತೆ. ಸೊ that ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ, ಕಚ್ಚಾ ಲೇಔಟ್ಗಳಲ್ಲಿ ಯಾರು ನಿವೇಶನಗಳನ್ನು ತಾವು ಖರೀದಿ ಮಾಡಬಾರ್ದು.
ಈಗ ಇದುವರೆಗೆ.